ಸಮುದಾಯಗಳ ಅಭಿವೃದ್ಧಿ ನಿಗಮದ ವತಿಯಿಂದ ತಮಗೆ ಹೃತ್ಪೂರ್ವವಾದಂತಹ ವಂದನೆಗಳು. ಇವತ್ತಿನ ದಿನ ಏನು ಈ ಪದಗ್ರಹಣ ಸಂದರ್ಭದಲ್ಲಿ ನಮ್ಮ ನಾಯಕರುಗಳಾದಂತಹ ಸಂತೋಷ್ ಲಾಡ್ ಸಾಹೇಬರು, ಶ್ರೀನಿವಾಸ್ ಮಾನೆಯವರು ಹಾಗೂ ಯಾಸಿರ್ ಖಾನ್ ಪಠಾಣ್ರವರು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು. ಕರ್ನಾಟಕ ರಾಜ್ಯದಲ್ಲಿ ನಾನು ನಮ್ಮ ತಂದೆಯವರು, ನನ್ನ ಪ್ರಾಪರ್ ಬಂದ್ಬಿಟ್ಟು ಹರಿಹರ, ನಮ್ಮ ತಂದೆಯವರು ಮಿಲ್ಟೋಟ್ ಹನುಮಂತ, ದಿವಂಗತ ಮಿಲ್ಟೋಟ್ ಹನುಮಂತರಾವ್ ಅಂತ ಹೇಳಿ ನಮ್ಮ ತಂದೆಯವರ ಹೆಸರು. ಅವರು ಸಾವಿರದ ಒಂಬೈನೂರ ಐವತ್ನಾಲ್ಕನೇ ಇಸ್ವಿಲೇ ಹರಿಹರದ ಪುರಸಭೆ ಅಧ್ಯಕ್ಷರಾಗಿದ್ದರು. ಅದಾದಮೇಲೆ ನಮ್ಮ ಟೇಕೋಜಿರಾವ್ ಅಂತ ನಮ್ಮ ಅಣ್ಣವರು, ಅವರು ಕೂಡ ವಿ ಆರ್ ಎಸ್ ಕಾರ್ಪೊರೇಷನ್ ಚೇರ್ಮನ್ ಆಗಿದ್ದರು. ಹರಿಹರ ಇಂಪ್ಲಿಮೆಂಟ್ ಮಾಡಿದ್ದೀವಿ. ಇದರ ಜೊತೆಗೆ ಮುಂದಿನ ದಿನಗಳಲ್ಲಿ ನೋಡಿ, ನಮ್ಮದು ಮರಾಠ ಸಮಾಜ ಅಂತಹ ಒಂದು ಆರ್ಥಿಕವಾದ, ಶೈಕ್ಷಣಿಕವಾದಂಥ.
ಪ್ರಬಲವಾಗಿ
ಶ್ರೀಯುತ ಜಿ ಎಚ್ ಮೊರೇಜಿರಾವ್ರವರು ಕರ್ನಾಟಕ ಕ್ಷರಿಯ ಕ್ಷತ್ರಿಯ ಮರಾಠ ಪರಿಷತ್ನ ದಾವಣಗೆರೆ ಜಿಲ್ಲೆಯ ಅಧ್ಯಕ್ಷರಾಗಿ ಹೊದಿಗೆರೆಯ ಶಹಾಜಿ ಮಹಾರಾಜರ ಅಭಿವೃದ್ಧಿ ಸ್ಮಾರಕದ ಏಳಿಗೆಗೆ ಮತ್ತು ತಳಮಟ್ಟದ ಕೊನೆಯ ಮಟ್ಟದ ಕಟ್ಟಕಡೆಯ ವ್ಯಕ್ತಿಗೆ ಏನು ಸಮಾಜದ ವತಿಯಿಂದ ಸವಲತ್ತುಗಳು ಸಿಗಬೇಕು ಅವನ್ನೆಲ್ಲ ಮುಟ್ಟಿಸುವಲ್ಲಿ ಸಫಲರಾಗಿದ್ದಾರೆ. ಒಬ್ಬ ಒಳ್ಳೆಯ ವ್ಯಕ್ತಿಗೆ ಒಳ್ಳೆಯ ನಲವತ್ತು ವರ್ಷಗಳ ಅವರ ಏನು ನಿಷ್ಠೆ ಇತ್ತು, ಪಕ್ಷ ನಿಷ್ಠೆ, ಆ ಪಕ್ಷಾತೀತವಾದ ವ್ಯಕ್ತಿ, ಒಂದು ಪಕ್ಷಕ್ಕೆ ಸೀಮಿತ ಅಲ್ಲ. ಮರಿಯೋಜಿರಾವು ಒಬ್ಬ ಪಕ್ಷಾತೀತವಾದ ವ್ಯಕ್ತಿ, ಎಲ್ಲರ ಹೆಗ್ಗಳಿಕೆಗೆ ಎಲ್ಲರಿಗೂ ಒಂದು ಖುಷಿ ಪಡುವಂಥ ವ್ಯಕ್ತಿ, ನೇರ ದಿಟ್ಟವಾದಂಥ ಮಾತುಗಳನ್ನು ಆಡುವುದರ ಮೂಲಕ ಇಡೀ ಕರ್ನಾಟಕ ಕ್ಷತ್ರಿಯ ಮರಾಠ ಪರಿಷತ್ನಲ್ಲಿ ಒಂದು ಸಂಚಲನವನ್ನು ಮೂಡಿಸಿದಂಥ ವ್ಯಕ್ತಿ. ಎಲ್ಲ ರಾಜಕೀಯ ಕಾರ್ಯಕ್ರಮಗಳಿರ್ಬೋದು, ಶ್ರೀನಿವಾಸ ಮಾರೆಯವರ ಗೆಲುವಿನಲ್ಲಿ ಬಹಳ ಒತ್ ಒತ್ತನ್ನು ಕೊಟ್ಟಂಥ ಪ್ರಮುಖ ಪಾತ್ರವನ್ನು ಅವರ ಶ್ರೀಮತಿಯವರು ಮತ್ತು ಶ್ರೀಯುತ ಮರಿಯೋಜಿರಾವ್ರವರು, ಶ್ರೀಮತಿ ಆಶಾ ಮರಿಯೋಜಿರಾವ್ರವರು ಭಾಳಷ್ಟು ಕೆಲಸವನ್ನು ಮಾಡಿದರು.
ಪ್ರಮುಖವಾದ ಪಾತ್ರ ವಹಿಸಿ, ಹೌದು.
ಎಲ್ಲೇ ಆಗಲಿ, ಮಠದ ಕೆಲಸ ಆಗಿರ್ಬೋದು, ಸ್ವಾಮೀಜಿಯವರ ಕೆಲಸ ಆಗಿರ್ಬೋದು, ಎಲ್ಲ ಕೆಲಸ ಕಾರ್ಯಗಳಲ್ಲಿ ಅವರ ಒಂದು ಪಾತ್ರ ಇದೆಯಲ್ಲ, ಮಹತ್ವದ ಪಾತ್ರ. ಅದಕ್ಕೆ ಕರ್ನಾಟಕದ ಎಲ್ಲ ಸಮಾಜದ ಬಾಂಧವರ ಪರವಾಗಿ ಅವರು ಏನು ಮಾಡಬೇಕು ಅಂತಿದ್ದಾರೆ, ಈಗ ಸಮಾಜದ ಪರವಾಗಿ ಅದನ್ನೆಲ್ಲ ಮಾಡ್ತಾರೆ. ಏನು ನಮಗೆಲ್ಲ ನಂಬಿಕೆ ಇದೆ. ಇಷ್ಟೆಲ್ಲ ಜನ ಬಂದಿದ್ದೀವಿ, ಎಲ್ಲ ಜಿಲ್ಲೆಗಳಿಂದ ಬಂದಿದ್ದೀವಿ, ಅವರ ಅಭಿಮಾನಿಗಳು ಮೂವತ್ತೊಂದು ಜಿಲ್ಲೆಗಳಿಂದ ರಾಜ್ಯಾದ್ಯಂತ ಅವರ ಅಭಿಮಾನಿಗಳು ಬಂದಿದ್ದಾರೆ, ಪಕ್ಷದ ಕಡೆಯಿಂದ ಬಂದಿದ್ದಾರೆ, ಮಂತ್ರಿಗಳು ಬಂದಿದ್ದಾರೆ ಅಂತ ಹೇಳಿದ್ರೆ ಅದು ಮರಿಯೋಜಿರವರ ಹೆಗ್ಗಳಿಕೆ.
ರಾಜ್ಯ ರಾಜ್ಯ
ಅವರಿಗೆ ಅವರು ಒಳ್ಳೆಯ ಕೆಲಸವನ್ನು ಮಾಡ್ತಾರೆ, ಸಮಾಜಪರ ಕೆಲಸವನ್ನು ಮಾಡ್ತಾರೆ ಅನ್ನೋ ನಂಬಿಕೆ ನಮಗಿದೆ. ನಿಷ್ಕಲ್ಮಶ.
ಅಭಿವೃದ್ಧಿ ನಿಗಮ ಅಂದರೆ ಹಿಂದುಳಿದಂಥವ್ರು ಭಾಳ ಇದ್ದಾರೆ.
ಹೌದು.
ಅವರು ಶಿಕ್ಷಣದಿಂದ ಭಾಳ ವಂಚಿತರಾಗಿದ್ದಾರೆ. ಅವರೆಲ್ಲ ಅದಕ್ಕೆ ಹೆಚ್ಚು ಒತ್ತು ಕೊಟ್ಟು ಸಾಲ ಸೌಲಭ್ಯಗಳು ಕೊಡೋದ್ರ ಮುಖಾಂತರ ಒಂದು ಅವರ ಅವಧಿಯಲ್ಲಿ ಉತ್ತಮ ಕೆಲಸ.
ಮರೋಜಿರಾವ್ ಸಾಹೇಬ್ರಿಗೆ ಕರ್ನಾಟಕ ಮರಾಠ ನಿಗಮದ ಅಧ್ಯಕ್ಷನಾಗಿ ನೇಮಕ ಮಾಡಿದ್ದಾರೆ. ಅದರ ಸಲುವಾಗಿ ನಾನು ಸಮಸ್ತ ಬೀದರ್ ಜಿಲ್ಲಾ ಮತ್ತು ಕರ್ನಾಟಕದ ಸಂಭಾಜಿ ಬ್ರಿಗೇಡ್ ಪರವಾಗಿ ಕಾಂಗ್ರ್ಯಾಚುಲೇಷನ್, ಹಾರ್ದಿಕ ಅಭಿನಂದನೆಗಳನ್ನು ಹೇಳ್ತೀನಿ. ಮುಂದಿನ ದಿನಮಾನಗಳಲ್ಲಿ ನಮ್ಮ ಕರ್ನಾಟಕದ ಎಲ್ಲ ಮರಾಠ.
ಕರ್ನಾಟಕ ರಾಜ್ಯ ಸರ್ವಜ್ಞ ವೇದಿಕೆಯ ರಾಜ್ಯಾಧ್ಯಕ್ಷರು ನಾವು ತಿಪ್ಪೇಸ್ವಾಮಿ ಅಂತ. ಇವತ್ತು ಮ- ಕರ್ನಾಟಕ ರಾಜ್ಯ ಸ್- ಮರಾಠ ಸಮುದಾಯಕ್ಕೆ ನಮ್ಮ ಸರ್ಕಾರ ಒಳ್ಳೆ ಸೂಕ್ತವಾದ ವ್ಯಕ್ತಿಯನ್ನು ಕೊಟ್ಟದರನ್ನ ಅನ್ನೋದಕ್ಕೆ ನಮ್ಮ ಮರೋಜರವರಿಗೆ ನನಗೆ ತುಂಬ ತುಂಬ ಧನ್ಯವಾದಗಳು, ಅಭಿನಂದನೆಗಳನ್ನು ತಿಳಿಸ್ತಾ ಇದ್ದೇನೆ ಮರೋಜರವರಿಗೆ. ಯಾಕಂದ್ರೆ ಅಂಥ ವ್ಯಕ್ತಿ.
ಜಿ ಎಚ್ ಮರೋಜಿರಾವ್ ಅವರು ಯಾವತ್ತೂ ಯುವಕರಿಗೆ ಯುವಕರಾಗಿ, ಹಿರಿಯರಿಗೆ ಹಿರಿಯರಾಗಿ ಮಾರ್ಗದರ್ಶನವನ್ನು ಮಾಡಿಕೊಂಡು ಬಂದಂಥವರು. ನೇರ, ದಿಟ್ಟ, ನಿರಂತರ ಅನ್ನೋದಕ್ಕೆ ಬಹಳ ಪಕ್ಷಾತೀತವಾಗಿ ಯಾವತ್ತೂ ಸೇವಾವನ್ನು ಮಾಡ್ಕೊತ ಬಂದವರು. ಮರಾಠ ಸಮಾಜದ ಅಭಿವೃದ್ಧಿಗಾಗಿ, ವಿಶೇಷವಾಗಿ ಮರಾಠ ಸಮಾಜ ಏನಿದೆ, ಶೈಕ್ಷಣಿಕವಾಗಿ, ಆರ್ಥಿಕವಾಗಿ ಮತ್ತು ರಾಜಕೀಯವಾಗಿ ಹಿಂದುಳಿದಂಥ ಜನ, ಅದಕ್ಕಾಗಿ ಶ್ರಮ ಪಡುತ್ತಾ ಯಾವತ್ತೂ ಅವರು ಸಿದ್ಧಾಂತದಿಂದ ನಮ್ಮ ಜನಕ್ಕಾಗಿ, ವಿಶೇಷವಾಗಿ ನಮ್ಮ ಜನ ರೈತಾಪಿ ಜನ ಇದ್ದಾರೆ.
ಮೊಟ್ಟ ಮೊದಲನೇದಾಗಿ ಸರ್ಕಾರಕ್ಕೆ ನಾನು ಧನ್ಯವಾದಗಳನ್ನು ತಿಳಿಸ್ತೀನಿ. ಮತ್ತು ಈ ಒಂದು ಅವಕಾಶನ ನಮ್ಮ ಯಜಮಾನ್ರು ಅದನ್ನು ಚೆನ್ನಾಗಿ ಇದು ಮಾಡಿಕೊಂಡು ಸಮಾಜ ಸೇವೆ ಪರವಾಗಿ ನಮ್ಮ ಸಮಾಜಕ್ಕೆ ಸಲ್ಲಬೇಕಂತ ನ್ಯಾಯವಾಗಿ ಅನು ಫಲಾನುಭವಿಗಳಿಗೆ ಸಲ್ಲಿಸಿ, ಅವರೆಲ್ಲ ರೀತಿಯಿಂದನೂ ಒಳ್ಳೆಯ ಏಳಿಗೆ ಗಳಿಸಲಿ ಅಂತ ಅವ್ರಿಗೆ ನಾನು ನನ್ನ ಪರವಾಗಿ ಅವ್ರಿಗೂ ಶುಭ ಹಾರೈಸ್ತೀನಿ.